ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ hardikpandya ಅವರು ಡಿವೋರ್ಸನ್ನು ಪಡ್ಕೊಂಡಿದ್ದಾರೆ. ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಿಂದೆ ಬಹಳ ಊಹಾಪೋಹಗಳು ಚರ್ಚೆ ಆಗ್ತಾ ಇತ್ತು. ಡಿವ್ hardikpandya ಅವರು ಆಲ್ರೆಡಿ ಡಿವೋರ್ಸ್ ತೊಗೊಂಡಿದ್ದಾರೆ, ಈ ರೀತಿ ಬೇರೆ ಆಗಿದ್ದಾರೆ ಅನ್ನೋದನ್ನು ಆಗಲೇ ಸೋಷಿಯಲ್ ಮೀಡ್ಯಾದಲ್ಲಿ ಈ ರೀತಿಯ ಒಂದು ಊಹಾಪೋಹಗಳು ಹರಿದಾಡ್ತಿತ್ತು. ಆದರೆ ಇದಕ್ಕೆಲ್ಲ ಒಂದು ಹಾರ್ದಿಕ್ ಪಾಂಡ್ಯದವರು ಯಾವುದೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರಲಿಲ್ಲ. ಈಗ ಕೊನೆಗೂ hardikpandya ಮೌನವನ್ನು ಮುರಿದಿದ್ದಾರೆ, ತಮ್ಮ ಒಂದು ಡಿವೋರ್ಸ್ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ನತಾಶಾ ಇಬ್ಬರು ಒಮ್ಮತದಿಂದ ದೂರವಾಗ್ತಿದ್ದೇವೆ ಎಂದು hardikpandya ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿ ತಿಳಿಸಿದ್ದಾರೆ. ಕಳೆದ ಕೆಲ ತಿಂಗಳುಗಳಿಂದ hardikpandya ಸತತ ನೋವುಗಳನ್ನೇ ಅನುಭವಿಸಿಕೊಂಡು ಬಂದಿದ್ದರು. I P L ಸಮಯದಲ್ಲಿ ಮುಂಬೈ ನಾಯಕನಾಗಿ ಫೇಲ್ಯೂರ್ ಆಗಿದ್ದರು ಪಾಂಡ್ಯ ಅವರು. ಇತ್ತೀಚೆಗೆ ನಡೆದ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ದಿಗ್ವಿಜಯ ಸಾಧಿಸಿತ್ತು. ಇದರಲ್ಲಿ ಹಾರ್ದಿಕ್ ಅವರ ಪಾತ್ರ ಪ್ರಮುಖವಾಗಿತ್ತು. ಇಡೀ ದೇಶವೇ ಹಾರ್ದಿಕ್ ಪಾಂಡ್ಯಗೆ ಜೈಕಾರ ಹಾಕಿತ್ತು. ಇಂಥ ಸಮಯದಲ್ಲಿ ಈ ಜೋಡಿ ದೂರವಾಗಿರೋದು ಅಭಿಮಾನಿಗಳಿಗೆ ಬೇಸರ ಮೂಡಿದೆ. ಇದರ ಜೊತೆಗೆ hardikpandya ಒಂದಲ್ಲ ಎರಡಲ್ಲ ಮೂರು ಬಾರಿ ಮದುವೆನ ಆಗಿದ್ದರು. hardikpandya Natasha ಅವರನ್ನೇ ಮೂರು ಬಾರಿ ವಿವಾಹ ಆಗಿದ್ದರು. ಆದರೂ ಇದೀಗ ಪಾಂಡ್ಯಗೆ ಉಳಿದಿರೋದು ಒಂಟಿತನ ಮಾತ್ರ. ಪ್ರೀತಿಸಿ ಮೂರು ಮೂರು ಬಾರಿ ಮದುವೆಯಾಗಿದ್ದ ಪಾಂಡ್ಯಗೆ ಈ ಸ್ಥಿತಿ ಬರಬಾರದಿತ್ತು ಅಂತ ಅಭಿಮಾನಿಗಳು ಸಹ ಈಗ ಕೊರಗ್ತಾ ಇದ್ದಾರೆ. ಸಂಬಂಧ ಮುರಿದ ಬಗ್ಗೆ ಪೋಸ್ಟನ್ನು ಹಂಚಿಕೊಂಡಿರುವ hardikpandya, ಕಳೆದ ನಾಲ್ಕು ವರ್ಷಗಳ ಕಾಲ ಒಟ್ಟಿಗೆ ವಾಸಿಸಿದ ನಂತರ ನತಾಶಾ ಮತ್ತು ನಾನು ಪರಸ್ಪರ ಒಪ್ಪಿಗೆಯೊಂದಿಗೆ ಬೇರೆಯಾಗಲು ನಿರ್ಧರಿಸಿದ್ದೇವೆ. ನಾವು ಸಂಬಂಧವನ್ನು ಉಳಿಸಿಕೊಳ್ಳಲು ನಮ್ಮ ಕೈಲಾದಷ್ಟು ಪ್ರಯತ್ನಿಸಿದ್ದೇವೆ, ಸಾಧ್ಯವಾದದ್ದೆಲ್ಲನೂ ನಾವು ನೀಡಿದ್ದೇವೆ ಎಂದು ತಿಳಿಸಿದ್ದಾರೆ. ಆದರೆ ಒಟ್ಟಾಗಿರಲು ನಮ್ಮಿಬ್ಬರಿಗೂ ಸಾಧ್ಯವಾಗದ ಕಾರಣ ಬೇರೆಯಾಗುವುದೇ ಸರಿಯಾದ ನಿರ್ಧಾರ ಎಂದು ನಮಗೆ ಅನಿಸುತ್ತಿದೆ. ಇದು ನಮಗೆ ತುಂಬ ಕಷ್ಟಕರವಾದ ನಿರ್ಧಾರವಾಗಿದೆ. ಒಟ್ಟಿಗೆ ಕಳೆದ ಸಂತೋಷದ ಕ್ಷಣಗಳು, ಪರಸ್ಪರ ಗೌರವ ಮತ್ತು ಒಂದು ಕುಟುಂಬವಾಗಿ ಕಳೆದು ದಿನಗಳನ್ನು ಆನಂದಿಸುತ್ತೇನೆ ಎಂದು ತಮ್ಮ ಪೋಸ್ಟ್ನಲ್ಲಿ ಅವರು ಬರೆದುಕೊಂಡಿದ್ದಾರೆ. ತನ್ನ ಮಗ ಅಗಸ್ತ್ಯನನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂಬುದರ ಬಗ್ಗೆಯೂ ಹಾರ್ದಿಕ್ ಈಗ ತಿಳಿಸಿದ್ದಾರೆ. ನಮ್ಮ ಜೀವನದಲ್ಲಿ ಅಗಸ್ತ್ಯನನ್ನು ಪಡೆದಿರೋದಕ್ಕೆ ನಾನು ಅದೃಷ್ಟವಂತರು. ಅವನು ಯಾವಾಗಲೂ ನಮ್ಮ ಜೀವನದ ಅಡಿಪಾಯವಾಗಿ ಉಳಿಯುತ್ತಾನೆ. ನಾವಿಬ್ಬರೂ ಸೇರಿ ಅವನನ್ನು ನೋಡಿಕೊಳ್ಳುತ್ತೇವೆ. ಆತನಿಗೆ ಜಗತ್ತಿನ ಎಲ್ಲ ಸುಖ ಸಿಗುವಂತೆ ಮಾಡಲು ನಾವು ನಮ್ಮ ಕೈಲಾದಷ್ಟು ಪ್ರಯತ್ನಿಸುತ್ತೇವೆ ಮತ್ತು ಅವರ ಸಂತೋಷಕ್ಕಾಗಿ ನಮ್ಮಿಂದ ಸಾಧ್ಯವಿರುವ ಎಲ್ಲವನ್ನೂ ನಾವು ಮಾಡ್ತೇವೆ ಅಂತ ಈಗ ತಮ್ಮ ಒಂದು ಪೋಸ್ಟ್ನಲ್ಲಿ hardikpandya ಅವರು ತಿಳಿಸಿದ್ದಾರೆ.
ಈ ರೀತಿಯಾಗಿ ಈ ಒಂದು ದಂಪತಿಗಳು ಬೇರೆಯಾಗ್ತಿರುವುದು ಎಲ್ಲರಿಗೂ ಬೇಸರದ ಸಂಗತಿಯಾಗಿದೆ. ಇತ್ತೀಚೆಗಷ್ಟೇ ನಿವೇದಿತಾ ಮತ್ತು ಚಂದನ್ ಸಹ ಇದೇ ರೀತಿಯಾಗಿ ಹೊಂದಾಣಿಕೆ ಕೊರತೆಯಿಂದ ಡಿವೋರ್ಸನ್ನು ಪಡ್ಕೊಂಡಿದ್ರು. ಅದಾದ ಮೇಲೆ ಯುವ ಮತ್ತು ಶ್ರೀದೇವಿಯವರು ಸಹ ಡಿವೋರ್ಸ್ಗೆ ಅಪ್ಲೈನ ಮಾಡಿದ್ದಾರೆ. ಈ ರೀತಿಯಾಗಿ ಒಬ್ಬರ ನಂತರ ಒಬ್ಬರು ಅಂದರೆ ಪಾಪ್ಯುಲರ್ ಆಗಿರುವಂಥ ದಂಪತಿಗಳು ಈ ರೀತಿಯಾಗಿ ಡಿವೋರ್ಸ್ ತೊಗೊತಾ ಇದ್ದರೆ ಇದು ಸಾಮಾನ್ಯ ಜನಗಳ ಮೇಲೂ ಸಹ ಒಂದು ರೀತಿಯಾಗಿ ನೆಗೆಟಿವ್ ಆಗಿ ಪ್ರಭಾವ ಬೀರುತ್ತೆ ಅಂತ ಹೇಳಿದ್ರೆ ತಪ್ಪಾಗಲಾರದು ಅನಿಸುತ್ತೆ. ನಿಮ್ಮ ಒಂದು ಅಭಿಪ್ರಾಯನೂ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಲು ಮರೆಯದಿರಿ. ಇದೇ ರೀತಿಯ ಯಾವುದೇ ಒಂದು ಕ್ಷಣ ಕ್ಷಣದ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.